ನಿಮ್ಮ ಮಳಿ ಮೈಂಗೆ ಇಷ್ಟ ಅಂತ ಅಲ್ವಾ ಮಾಡ್ತೀರಾ ತರಕಾರಿ ಪಲಾವ್ ನೀನು?
ನಮ್ಮ ಮಧುಸೂದರ್ಗೆ.
ಚಿಂಚು ಇಲ್ಲಿ ಅಂಬ ಅಂಬ ಚಿಂಚು.
ಮಾಮ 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 ಮಾಮ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆನೇ ಅಮ್ಮ ತಿಂಡಿ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನಿನ್ನು ಮಲಗಿದ್ದೆ. ನಾನು ಎದ್ದು ಬರೋದಕ್ಕಿಂತ ಮುಂಚೆ ಅಮ್ಮ ಆಲ್ರೆಡಿ ಒಗ್ಗರಣೆಗೆ ಹಾಕಿ ತಿಂಡಿ ಮಾಡ್ತಿದ್ರು. ಸೊ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಅಮ್ಮಂದ್ರಿಗೆ ಎಷ್ಟು ಖುಷಿ ಅಲ್ವಾ, ಅಳಿಯ ಮಗಳು ಮನೆಗೆ ಬಂದರೆ ಅವ್ರಿಗೆ ಬಿಸಿ ಬಿಸಿಯಾಗಿ ಮಾಡೋಕೋದಕ್ಕೆ. ಬ್ರೇಕ್ಫಾಸ್ಟ್ಗೆ ತರಕಾರಿ ಪಲಾವ್, ತರಕಾರಿ.
ಮೊಸರು ಗೊಜ್ಜು, ತರಕಾರಿ ಪಲಾವ್.
ನಿಮ್ಮ ಮಳಿ ಮೈಂಗೆ ಇಷ್ಟ ಅಂತ ಅಲ್ವಾ ಮಾಡ್ತೀರಾ ತರಕಾರಿ ಪಲಾವ್ ನೀನು?
ನಮ್ಮ ಮಧುಸೂದರ್ಗೆ.
ಇವಾಗಿನ್ನು ಎದ್ದು ಬಂದಿದ್ವಿ ಚಿಂಚು ನಾನು. ಇವಾಗ ಹೋಗಿ ಬ್ರಷ್ ಮಾಡಿ ಬರಬೇಕು. ನಾನು ಎದ್ದಾಳೋ ಅಷ್ಟರಲ್ಲಿ ನಮ್ಮಮ್ಮ ಎಲ್ಲ ತರಕಾರಿ ಹೆಚ್ಕೊಂಡು ಪಲಾವ್ ಮಾಡ್ತೈತೆ. ಇದು ನಮ್ಮ ಮನೆ ಹೊರ್ಗಡೆ. ಇದೀವಿ ಕಂದ. ಚಿಂಚು, ಚಿಂಚು, ಇಲ್ಲಿ ನೋಡು. ಚಿಂಚು ಬಾಯ್. ಚಿಂಚುಗೆ ಹಸು ತೋರ್ಸ್ಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಅವಳು ನೋಡಿ ಅದನ್ನು ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡೋಣ. ಹೆಂಗಾಡ್ತೀಯ ಚಿಂಚು? ಚಿಂಚು ಇಲ್ಲಿ ಅಂಬ ಅಂಬ ಚಿಂಚು ಅಂಬ ಅಂಬ ಕಂದ. ಅಯ್ಯ, ಅಂಬ ಏನು ತಿಂತೈತೆ? ತರಕಾರಿ ತಿಂತೈತೆ ಅಂಬ ಚಿಂಚು. ಹೆಂಗೆ ತಿಂತೈತಲ್ಲ ಕಂದ ಅಂಬ. ಹಸು ಅದು ಹಸು. ಚೀ, ಮಾತಾಡ್ಸು ಕಂದ, ಮಾತಾಡ್ಸು ಮಾತಾಡ್ಸು. ಚಿಂಚು ಅದನ್ನು ನೋಡ್ತಿದ್ದಾಳೆ, ಇದನ್ನು ನೋಡ್ತಿದ್ದಾಳೆ. ಈ ಹಳ್ಳಿ ಜೀವನ ಎಷ್ಟು ಸುಂದರವಾಗಿರುತ್ತೆ ಅಲ್ವಾ? ನನಗೆ ಮುಂಚೆ ಗೊತ್ತಾಗ್ತಿರ್ಲಿಲ್ಲ, ಹಳ್ಳಿಯಲ್ಲಿದ್ದಾಗ ಗೊತ್ತಾಗ್ತಿರ್ಲಿಲ್ಲ ಹಳ್ಳಿಯ ಬೆಲೆ ಏನು ಅಂತ. ಸಿಟಿಗೆ ಹೋದ್ಮೇಲೆ ಗೊತ್ತಾಗಿತ್ತು ಹಳ್ಳಿ ಜೀವನನ ಎಷ್ಟು ಮಿಸ್ ಮಾಡ್ಕೋತಿದ್ದೀನಿ ಅಂತ. ಈ ಹಸುಗಳ ಜೊತೆ ಆ ತೋಟಗಳ ಮಧ್ಯ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಲ್ವಾ ಈ ದಿನಗಳೆಲ್ಲ. ನಾನಂತೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ಸಿಟಿಯಲ್ಲಿದ್ದು ಆ ವಾಹನಗಳ ಹೊಗೆ ಕುಡಿದು ಅದ್ರ ಮಧ್ಯ ಇದ್ದು ಇದ್ದೂ ಬೇಸತ್ತು ಹೋಗಿರ್ತಾರೆ. ಬಟ್ ನಮಗೆ ಈ ಥರ ಫ್ರೆಶ್ ಗಾಳಿ, ಫ್ರೆಶ್ ವಾತಾವರಣ ಸಿಗಬೇಕು ಅಂತ ಹೇಳಿದ್ರೆ ಅದು ಹಳ್ಳಿಯಲ್ಲಿ ಮಾತ್ರ ಸಾಧ್ಯ. ಸೊ ನನಗೆ ಈ ಥರ ಅವಕಾಶ ಸಿಕ್ಕಿದೆಯಲ್ಲ, ಅದಕ್ಕೆ ನಾನು, ನನ್ನ ಮಗಳು, ನಾನು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳ್ಬೋದು.
ನನ್ನ ಮಗಳಂತೂ ಊರಿಗೆ ಬಂದಾಗಿಂದ ತುಂಬ ಎಂಜಾಯ್ ಮಾಡ್ತಿದ್ದಾಳೆ, ತುಂಬ ಖುಷಿ ಪಡ್ತಿದ್ದಾಳೆ. ಪ್ರಾಣಿಗಳು, ಈ ನಾಯಿ, ಬೆಕ್ಕು, ಪಕ್ಷಿಗಳು, ಹಸು ಎಲ್ಲ ನೋಡಿ ತುಂಬ ತುಂಬ ಅಂದರೆ ತುಂಬ ಹ್ಯಾಪಿಯಾಗಿದ್ಲು ಅವಳು. ಅವಳನ್ನು ನೋಡೋದೇ ಒಂಥರ ಖುಷಿ ನನಗಂತೂ.
ನಮ್ಮ ಮನೆ ಪಕ್ಕನೇ ಹೊಲಗಳು, ತೋಟಗಳೆಲ್ಲ ಇದ್ದಾವೆ. ಎಲ್ಲ ಅಲಸಂದೆ ಕಾಳು ಆಲ್ರೆಡಿ ಬಂದೈತೆ, ಅದನ್ನು ಕೀಳ್ಬೇಕಷ್ಟೇ ಸೊಪ್ಪು. ನಮ್ಮಮ್ಮ ಅದು ಇದು ಎಂತೆಂಥದೋ ಗಿಡ ಎಲ್ಲ ಹಾಕೊಂಡೈತೆ. ಕರ್ಬೇವಿನ ಸೊಪ್ಪಿನ ಗಿಡ ಹಾಕೊಂಡೈತೆ. ಅದರೊಳಗೆಲ್ಲ ಏನೇನೋ ಬೆಳೆದ್ಬಿಟ್ಟೈತೆ, ನೀಟಾಗಿ ಕಾಣಿಸ್ತಿಲ್ಲ. ಅಲ್ಲಿ ಕನಕಾಂಬ್ರ ಹೂವಿನ ಗಿಡ ಹಾಕೊಂಡೈತೆ. ಇಲ್ಲಿ ಇದು ದಾಳಿಂಬೆ ಹಣ್ಣಿನ ಗಿಡ. ಇದು ತೊಗರಿಕಾಳು, ತೊಗರಿಕಾಳು ಗಿಡ ಹಾಕೊಂಡೈತೆ. ಯಾವಾಗ ಬಿಡ್ತಾವವ್ವ? ಇನ್ನೂ ಲೇಟ್ ಅಲ್ವಾ ತೊಗರಿಕಾಳು ಬಿಡೋದು? ಸೀತಾಫಲ ಹಣ್ಣಿನ ಗಿಡ ಇದು. ಇಂಗ್ಲೀಷಲ್ಲಿ ಕಸ್ಟರ್ಡ್ ಆಪಲ್ ಅಂತಾರಲ್ಲ, ಅದ್ರದ್ದು ಗಿಡ ಇದು. ಏನು ಕಂದ? ತೆಂಗಿನ ಗಿಡ ಹಾಕೊಂಡೈತೆ ಒಂದು. ನೋಡೋಣ ಏನಾಕೈತೆ. ಸೀತಾಫಲ ಎಲ್ಲ ಬಿಟ್ಟೈತೆ. ಅಮ್ಮ ಕಿತ್ತಿಟ್ಟೈತೆ ಸ್ವಲ್ಪ. ಇದಿನ್ನೂ ಕಾಯಿ ಅಲ್ವಾ, ಸೊ ಅದಕ್ಕೆ ಹಂಗೆ ಬಿಟ್ಟೈತೆ. ಎಷ್ಟೊಂದು ಬಿಟ್ಟೈತೆ ಸೀತಾಫಲ. ನನಗಂತೂ ಸಖತ್ ಇಷ್ಟ ಈ ಫ್ರೂಟು. ಹಂಗೆ ಸೀಬೆಹಣ್ಣಿನ ಮರನೂ ಐತೆ ನಮ್ಮ ಮನೆ ಪಕ್ಕನೇ ಹಾಕೈತೆ ಅಮ್ಮ. ಸೀಬೆಹಣ್ಣೆಲ್ಲ ಹಣ್ಣಾಗೋಗೈತೆ. ಚಿಂಚು ಮೇಕೆ, ಏಯ್ ಮೇಕೆ ಏನು ಮಾಡ್ತಿದ್ದಾವೆ ಕಂದ?
ಮೇಕೆನಾ? ಮೇಕೆನಾ ಮಗಳೇ? ಮೇಕೆ ನನ್ನೇ ನೋಡ್ತಿದ್ದೆ ನೋಡು ಮಗಳೇ.
ಅವ್ವ ನಿನ್ನ ಕೈಲಿ ಕೀಳೋಕ್ಕಾಗಲ್ಲ ಬಾರವ್ವ ಅಂತ ಕರೆದ್ರೂ ಕಷ್ಟ ಪಟ್ಕೊಂಡು ಸೀಬೆಹಣ್ಣು ಕಿತ್ತು ಚಿಂಚು ಕೊಡೋದಕ್ಕೆ ಅಂತ ಕೀಳ್ತಾ ಐತೆ.
ನಡಿ ಸಾಕು. ಎಲ್ಲಿ ಹಣ್ಣಾಗೈತಲ್ವಾ? ನಡಿ.
ಇಷ್ಟನಾ ನಿಂಗೆ? ಏನಪ್ಪ?
ಇಷ್ಟನಾ ಮಗಳೇ ಹಣ್ಣು?
ಇಷ್ಟನಾ?
ಸೀಬೆಹಣ್ಣು ಇಷ್ಟನಾ ನಿಮಗೆ ಕಂದ?
ಬಾ.
ಇಷ್ಟನಾ?
ಅಮ್ಮನ ಮನೆಗೆ ಬಂದರೆ ಒಂಥರ ರಿಲ್ಯಾಕ್ಸೇಷನ್ ನನಗೆ. ಯಾವುದೇ ಥರದ ಜಂಜಾಟ ಇರಲ್ಲ, ಜವಾಬ್ದಾರಿ ಇರಲ್ಲ. ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನಿಸುತ್ತೆ. ತಾಯಿ ಮನೆಗೆ ಬಂದರೆ ಫುಲ್ ಫ್ರೀಯಾಗಿ, ಫ್ರೀಡಮ್ಮಾಗಿ, ಫುಲ್ ಹ್ಯಾಪಿಯಾಗಿ ಹಕ್ಕಿ ಥರ ಹಾರಾಡ್ತಿರ್ಬೋದು. ಏನೂ ರಿಸ್ಟ್ರಿಕ್ಷನ್ ಇರಲ್ಲ. ಗಂಡನ ಮನೇಲೂ ಫ್ರೀಯಾಗಿರ್ಬೋದು, ಬಟ್ ತಾಯಿ ಮನೇಲಿ ಇರೋ ಥರ ಫೀಲಿಂಗ್ ಗಂಡನ ಮನೇಲಿ ಇರೋದಕ್ಕೆ ಬರಲ್ಲ. ನನಗೆ ಪರ್ಸ್ನಲಾಗಿ ಹಂಗೆ ಅನಿಸುತ್ತೆ. ನನಗೆ ಅಮ್ಮನ ಮನೆಗೆ ಬಂದರೆ ಫುಲ್ ಫ್ರೀಯಾಗಿ ಆರಾಮಾಗಿರ್ಬೋದು. ಪಾಪುಗೆ ಮಲಗಿಸ್ದೆ. ಸೊ ತಲೆಗೆ ಸ್ವಲ್ಪ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಹಚ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಎಣ್ಣೆ ಹಚ್ಚಿಸ್ಕೊಳ್ಳೋಣ ಅಂತ ಕೂತ್ಕೊಂಡೆ. ನೀವೆಲ್ರಿಗೂ ನನ್ನ ವೀಡಿಯೋ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀನಿ. ಆ್ಯಂಡ್ ಇಷ್ಟ ಆಗ್ತಿಲ್ಲ ಅಂದ್ರೂ ಕಮೆಂಟ್ ಮಾಡಿ, ಏನು ಸರಿ ಮಾಡ್ಕೋಬೇಕು ಅಂತಲೂ ಕಮೆಂಟ್ ಮಾಡಿ, ನಾನು ಸರಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅಮ್ಮ ಜೊತೇಲಿದ್ದರೆ ಯಾವುದೇ ಥರ ಸ್ಟ್ರೆಸ್ ಅಲ್ಲ, ಸ್ಟ್ರೆಸ್ ಫ್ರೀ ಮೈಂಡಿಂದ ಇರ್ಬೋದು ಅಂತ ಹೇಳ್ಬೋದಲ್ವ. ಸೊ ಹಿಂಗೆ ದಿನ ಹೋಗ್ತಾ ಇದೆ. ಯಾವಾಗ ಊರಿಗೆ ಹೋಗ್ತೀನೋ ಗೊತ್ತಿಲ್ಲ. ನಾನು ಊರಿಗೆ ಹೋಗೋವರೆಗೂ ಇಲ್ಲಿನೇ ವೀಡಿಯೋ ಮಾಡಿ ಹಾಕ್ತೀನಿ. ನೀವೆಲ್ಲರೂ ನನ್ನ ವೀಡಿಯೋಸ್ನ ಎಂಜಾಯ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಪಾಪುನು ಫುಲ್ ಹ್ಯಾಪಿಯಾಗಿದ್ದಾಳೆ. ಅವಳು ಹೊಸ ಜಾಗ, ಬೇರೆ ಜಾಗ ಹೆಂಗೆ ಅಡ್ಜಸ್ಟ್ ಆಗೋದು ಅನ್ನೋ ಥರ ಮೈಂಡಲ್ಲಿಲ್ಲ. ಫುಲ್ ಅವಳು ಚಿಲ್ ಮಾಡ್ತಿದ್ದಾಳೆ, ಫುಲ್ ಖುಷಿಯಾಗಿ ಹ್ಯಾಪಿಯಾಗಿ ಆಟ ಆಡ್ಕೊಂಡಿದ್ದಾಳೆ. ನಿಜ ಹೇಳಬೇಕು ಅಂತ ಹೇಳಿದ್ರೆ ಅಲ್ಲಿಗಿನ್ನ ಇಲ್ಲಿನೇ ಫುಲ್ ಆ್ಯಕ್ಟಿವ್ ಆಗಿದ್ದಾಳೆ, ಫುಲ್ ಎನರ್ಜಿಯಾಗಿದ್ದಾರೆ ಬಾಸು. ಅವ್ರನ್ನ ಹಿಡಿಯೋದೇ ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ ನನಗೆ. ಸೊ ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ತಮ್ಮ ಇದ್ದಾರೆ, ನೋಡ್ಕೋತಾರೆ. ನಂದೇನು ನಾನು ಸ್ವಲ್ಪ ಫ್ರೀ ಅಂತಲೇ ಹೇಳ್ಬೋದು ಇಲ್ಲಿಗೆ ಬಂದಮೇಲೆ. ಅಮ್ಮ ನೋಡ್ಕೋತಾರೆ. ನಾನು ಸ್ವಲ್ಪ ಊರಿಗೆ ಹೋಗೋವರೆಗೂ ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಅಮ್ಮಗೆ ದಿನಗಳು ಹೋಗ್ತಿದ್ದಾವೆ, ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಎಲ್ಲ ಹೆಣ್ಮಕ್ಳಿಗೂ ಹೀಗೆ ಅನಿಸುತ್ತೆ. ಮದುವೆ ಆದಮೇಲೆ ನಮ್ಮ ಹೆಣ್ಮಕ್ಳಿಗೆ ಅಪ್ಪ ಅಮ್ಮನ ಎಷ್ಟು ಮಿಸ್ ಮಾಡ್ಕೋತೀವಿ, ಅವ್ರ ಬೆಲೆ ಏನು ಅಂತ ನಿಜವಾಗ್ಲೂ ಗೊತ್ತಾಗೋದೇ ನಮಗೆ ಮದುವೆ ಆದಮೇಲೇ. ಮದುವೆಗಿನ್ನ ಮುಂಚೆ ಅವ್ರು ಏನು ಹೇಳಿದ್ರು ಕೇಳ್ತಿರಲ್ಲ, ಅವ್ರು ಏನು ಹೇಳಿದ್ರು ಅದಕ್ಕೆ ಆಪೋಸಿಟ್ಟಾಗೇ ಇರ್ತೀವಿ. ಅವ್ರು ಏನಕ್ಕೆ ಹೇಳ್ತಾರೆ ಅಂತ ಅರ್ಥನೇ ಮಾಡ್ಕೊಳ್ಳಲ್ಲ. ಆಮೇಲೆ ಆಮೇಲೆ ಅರ್ಥ ಆಗುತ್ತೆ, ಮದುವೆ ಆದಮೇಲೆ ಅರ್ಥ ಆಗುತ್ತೆ ಅವ್ರು ನಮಗೆ ಏನಕ್ಕೆ ಆ ಥರ ಹೇಳ್ತಿರ್ತಾರೆ, ಏನಕ್ಕೆ ನಮಗೆ ಬೈತಿರ್ತಾರೆ ಅಂತ. ನಾವು ಅವ್ರಿಗೆ ಬೈದರೆ ನಮಗೆ, ನಾವು ಅವ್ರಿಗೆ ರಿಟರ್ನ್ ಏನಾದರೂ ಬೈದ್ಬಿಡ್ತೀವಿ. ಬಟ್ ಮದುವೆ ಆದಮೇಲೆ ಅಯ್ಯೋ ಅಪ್ಪ ಅಮ್ಮನ ಎಷ್ಟು ಮಿಸ್ ಮಾಡ್ಕೋತೀವಿ ಅಂತ ನಿಜವಾಗ್ಲೂ ಮದುವೆ ಆದಮೇಲೆ ಗೊತ್ತಾಗೋದು. ಅವ್ರ ಬೆಲೆನೂ ಕೂಡ ನಮಗೆ ಮದುವೆ ಆದಮೇಲೆ ಗೊತ್ತಾಗೋದು. ಹುಡುಗರ್ಗೆ ಯಾವಾಗ ಗೊತ್ತಾಗುತ್ತೋ ಗೊತ್ತಿಲ್ಲ, ಹುಡುಗಿರ್ಗಂತೂ ಮದುವೆ ಆದಮೇಲೆ ತಂದೆ ತಾಯಿ ಬೆಲೆ ಏನು ಅಂತ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ನನಗಂತೂ ಅರ್ಥ ಆಗಿದೆ. ನಾನಂತೂ ನಮ್ಮ ಅಮ್ಮನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತೀನಿ. ಬಟ್ ಏನು ಮಾಡೋದಕ್ಕಾಗಲ್ಲ. ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದಿನ ಗಂಡನ ಮನೆಗೆ ಹೋಗಲೇಬೇಕು, ಬೇರೆ ಆಪ್ಷನ್ಸೇ ಇಲ್ಲ ನಮಗೆ. ಯಾಕೆ ಈ ಥರ ಎಲ್ಲ ಹೆಣ್ಮಕ್ಳಿಗೇನೆ, ಯಾಕೆ ಗಂಡು ಮಕ್ಳಿಗಿಲ್ಲ ಅಂತಲೂ ಅನಿಸುತ್ತೆ. ಬಟ್ ಇದೆಲ್ಲ ಪ್ರಕೃತಿಲೇ ಬಂದುಬಿಟ್ಟಿದೆ, ಏನು ಮಾಡೋದಕ್ಕಾಗಲ್ಲ, ನಾವು ಕೂಡ ಚೇಂಜ್ ಮಾಡೋದಕ್ಕಾಗಲ್ಲ. ಹೆಣ್ಮಕ್ಳಾಗೆ ಹುಟ್ಟಬಾರ್ದು, ಗಂಡು ಮಕ್ಳಾಗಿ ಹುಟ್ಟಿದ್ರೆ ಅಪ್ಪ ಅಮ್ಮನ ಜೊತೆ ಇರ್ಬೋದು, ಹೆಣ್ಮಕ್ಳಾಗಿ ಹುಟ್ಟಿದ್ರೆ ಇರೋದಕ್ಕಾಗಲ್ಲ. ಅಮ್ಮನ ಜೊತೆ ನನ್ನ ದಿನಗಳು ಹೇಗೋಗುತ್ತೆ ಅನ್ನೋದು ವಿಡಿಯೋ ಮಾಡಿ ಹಾಕ್ತೀನಿ, ನೋಡೋಣ. ಹಾಕ್ತೀನಿ. ಇಷ್ಟೇ. ಸೊ ಸ್ವಲ್ಪ ತಲೆಗೆ ಎಣ್ಣೆ ಮಸಾಜ್ ಮಾಡಿಸ್ಕೊಬಿಡೋಣ, ಅಮ್ಮ ನೀಟಾಗಿ ಮಾಡ್ತಾರೆ. ಸೊ ಮಾಡಿಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ. ಪಾಪು ಮಲ್ಕೊಂಡಿದ್ದಾಳೆ, ಸೊ ಅದಕ್ಕೆ ಎಣ್ಣೆ ಚುಸ್ಕೊಳ್ಳೋದಕ್ಕೆ ನನಗೆ ಫ್ರೀ ಇದೆ. ಅವಳು ಮಲ್ಕೊಂಡಿದ್ದಾಗಲೇ ನಾನು ಏನೇ ಸ್ವಲ್ಪ ಕೆಲಸ ಮಾಡೋಕ್ಕೂ ಟೈಮ್ ಸಿಗೋದು, ಅವಳು ಬಿಡ್ತಾನೇ ಇಲ್ಲ <laughs> ನನ್ನನ್ನಂತೂ. I hope ನಿಮ್ಮೆಲ್ರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಾಳೆ ಬೆಳಗ್ಗೆ ನಾನು ಅಮ್ಮನೂರಿಗೆ ಹೋಗ್ತಿದ್ದೀನಿ, ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಅದು ಹಾಸನ್ ಡಿಸ್ಟಿಕ್ಕಲ್ಲಿ ಬರುತ್ತೆ, ಮಲ್ನಾಡ್ ಟೈಪ್ ಅನಿಸುತ್ತೆ, ಹಾಸನ್ ಡಿಸ್ಟಿಕ್ ಅಲ್ವಾ. ಸೊ ಹಾಗೆ ವೆದರ್ ತುಂಬ ಕೂಲ್ ಇರುತ್ತೆ, ಚೆನ್ನಾಗಿರುತ್ತೆ ಅದೊಂಥರ. ಸೊ ನಾಳೆ ಆ ವಿಡಿಯೋ ಮಾಡಿ ಹಾಕ್ತೀನಿ, ಅಮ್ಮ ಊರಿಗೆ ಹೋಗೋದನ್ನು. ಅಮ್ಮನ ಮನೆಗೆ ಹೋಗ್ತಿದ್ವಿ ನಾಳೆ. So until then keep watching my videos. ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ, ನಿಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಆವಾಗ ಮಾತ್ರ ನಮ್ಮ ಲೈಫ್ ಚೆನ್ನಾಗಿರೋದಕ್ಕೆ ಸಾಧ್ಯ. ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮದೇನು, ನಮ್ಮ ಜೀವನ ಏನು ಮುಂದೆ ಅಂತ ಮಾತ್ರ ಯೋಚನೆ ಮಾಡಿ. ಅವಾಗ ಮಾತ್ರ ನಾವು ಮುಂದೆ ಹೋಗ್ತೀವಿ, ಹ್ಯಾಪಿಯಾಗಿರ್ತೀವಿ. ನಗ್ನಗ್ತಾ ಇರಿ. ಬಾಯ್.